ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ರಕ್ಷಣಾ ಸಮಿತಿ ಕಾರ್ಯಕರ್ತರು ಶಾಸಕರಾದಂತಹ ಅಶೋಕ್ ಪಟ್ಟಣರವರಿಗೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಮನವಿ ಸಲ್ಲಿಸಿದರು. ಮನವಿಗೆ ಸ್ಪಂದಿಸಿ ತಕ್ಷಣ ಶಾಸಕರು ಒಪ್ಪಿಗೆ ನೀಡಿ ಹಿಂದೂ ರುದ್ರಭೂಮಿಯ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಂತಹ ಪುನೀತ್ ಫೌಂಡೇಶನ್ ಸಮಿತಿಯವರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದೇ ರೀತಿ ತಾಲೂಕಿನ ಪುರಸಭೆ ಪೌರಕಾರ್ಮಿಕರು ಬಹಳ ಅಚ್ಚುಕಟ್ಟಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿದರು. ರುದ್ರಭೂಮಿಗೆ ಬೇಕಾಗುವಂತ ಸಕಲ ಸವಲತ್ತನ್ನು ಮಾಡಿಕೊಡುತ್ತೇನೆ ಎಂದು ಅಶೋಕ್ ಪಟ್ಟಣ ಹೇಳಿದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಪುನೀತ್ ಫೌಂಡೇಶನ್ ಅಧ್ಯಕ್ಷರಾದಂತಹ ರಾಜು ಹರ್ಲಾಪುರ್, ಜನಸಾಮಾನ್ಯರ ಹಿತರಕ್ಷಣಾ ಅಧ್ಯಕ್ಷರಾದಂತಹ ಈರಣ್ಣ ಕಲ್ಯಾಣಿ, ಉಪಾಧ್ಯಕ್ಷರು doctor B L Shankanagoudar, doctor Kumbara, Kashinath Chauhan, Prasad Siddibavi, Krishna Badigera ಹಾಗೂ ಸರ್ವ ಸದಸ್ಯರು ಭಾಗಿಯಾಗಿದ್ದರು.
ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆ ಸಹಯೋಗದಲ್ಲಿ ಈ ನಮ್ಮ ರುದ್ರಭೂಮಿಯನ್ನ ಸ್ವಚ್ಛಗೊಳಿಸುವ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿರಿ. ಎಲ್ಲರಿಗೂ ಸ್ವಾಗತನ ಕೋರ್ತೇನೆ. ಈ ಕಾರ್ಯಕ್ರಮ ಉದ್ದೇಶಕ್ಕೆ ಉದ್ದೇಶಿಸಿ ನಮ್ಮ ಪುನೀತ್ ಫೌಂಡೇಶನ್ ಅಧ್ಯಕ್ಷರು ಒಂದು ಎರಡು ಮಾತನ್ನ ಹೇಳ್ಬೇಕು.
ನಾವು ಅವಾಗ ಅವಾಗ ಇಲ್ಲಿ ಮಣ್ಣು ಕೊಡೋ ಕಾರ್ಯಕ್ರಮ ಬರ್ತಾಯಿದ್ವಿ. ಬೇರೆ ಊರ್ದವ್ರು ಬಂದು ಏನು ರೀ ನಿಮ್ಮ ಊರು ಸ್ಮಶಾನ ಇಷ್ಟು ಹೊಲಸೈತಿ, ಯಾರೂ ಏನು ಕೇರ್ ಮಾಡೋಲ್ರ ಅಂದ್ರೆ, ಅದಕ್ಕೆ ನಮ್ಮ ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆಯಿಂದ ನಾವು ಸ್ವಲ್ಪ ವಿಚಾರ ಮಾಡಿ ಮುಂಗಡ ಸಭೆ ಮಾಡಿ ಇದನ್ನು ಕ್ಲೀನ್ ಮಾಡೋದಂತ ವಿಚಾರ ಮಾಡಿ ನಾವು ನಮ್ಮ ರಾಮದುರ್ಗ ಪುರಸಭೆ ಚೀಫ್ ಆಫೀಸರ್ಗೆ ಹೇಳಿದ್ವಿ. ಅವರು ನಾವು ನಿಮ್ಮ ಸಹಯೋಗದಿಂದ ಬಂದು ಇದನ್ನೆಲ್ಲ ಸ್ವಚ್ಛ ಮಾಡಿ ಕೊಡ್ತೀವಂದ್ರೆ, ಅದಕ್ಕೆ ಅವ್ರ ಸಹಯೋಗದೊಂದಿಗೆ ನಾವು ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿವಿ.
M L A.
ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪುರಸಭೆ ಎಷ್ಟು ಮೆಂಬರ್ ಅಲ್ಲ ಅವರೆಲ್ಲ ಮೆಂಬರ್ಗೆ ನಮ್ಮ ಪುನೀತ್ ಫೌಂಡೇಶನ್ ವತಿಯಿಂದ ಇದನ್ನು ನಮ್ಗೆ ಕ್ಲೀನ್ ಮಾಡಿ ಹೌದನ್ನೋ ಹಂಗೆ ಮಾಡಿಕೊಟ್ರೆ ಪ್ರತಿಯೊಬ್ಬರಿಗೂ ಒಂದು ಐದುನೂರು ರೂಪಾಯಿ ಕೊಡ್ತೀವಿ ಅಂತ ನಾವು ಹೇಳ್ತೀವಿ.
ಅದೇ ರೀತಿ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಹಿರಿಯರಾದಂಥ ಶ್ರೀಯುತ ಎಸ್ ಎಂ ಸಕ್ರಿ ಸರ್ ಒಂದೆರಡು ಮಾತನ್ನು ಹೇಳ್ಬೇಕಂತ ಕೇಳ್ಕೊಂತೀನಿ.
ಮಾತಾಡು.